ಕತೆ ಕೇಳಿ ನೋಡಿ, ಈ ಒಂದು ದೃಶ್ಯ ಇದು ಆನೆಗುಡ್ಡೆ ಅಂತೇಳಿ ನಮ್ಮ ಊರಿನ ಹತ್ತಿರ ಇರುವಂತಹ ದೇವಸ್ಥಾನ. ಆನೆಗುಡ್ಡೆ ವಿನಾಯಕ ತುಂಬಾ ತುಂಬಾ ಒಳ್ಳೆಯ ಕಾರ್ಣಿಕನಾಗಿದ್ದಾನೆ. ನಾನೀಗ ಒಂದು ಈ ಸ್ಥಳದಲ್ಲಿ ಒಂದು ಕತೆ ಹೇಳ್ತೇನೆ ನಿಮ್ಗೆ. ಜಿಂಕೆ ಗೊತ್ತುಂಟಲ್ಲ, ಜಿಂಕೆಯ ಕೊಂಬುಗಳು ಅಂತ ಹೇಳಿ. ಒಂದು ಕಾಡಲ್ಲಿ ಒಂದು ಜಿಂಕೆಗೆ ಕೊಂಬು ತುಂಬಾ ಚಂದ ಇತ್ತಂತೆ. ಆ ಜಿಂಕೆ ಯಾವಾಗ್ಲೂ, ಆಹಾ, ನನ್ ಕೊಂಬು ಎಷ್ಟು ಚೆನ್ನಾಗಿದೆ, ಏನ್ ಚೆನ್ನಾಗಿದೆ, ಈ ನನ್ ಕಾಲ್ ನೋಡು ಚೆನ್ನಾಗೇ ಇಲ್ಲ ಅಂತೇಳಿ ಯಾವಾಗ್ಲೂ ಬೇಸರ ಮಾಡ್ಕೊಳ್ತಾ ಇತ್ತಂತೆ. ಒಂದು ದಿವಸ ಬೇಟೆಗಾರ ಬಂದಂತೆ. ಬೇಟೆಗಾರ ಬಂದದ್ದು ಇದಕ್ಕೆ ಗೊತ್ತಾಯ್ತು. ಅದು ಓಡ್ತಾ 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 ಒಂದು ಕಡೆ ಅದು ನಿಂತ್ಕೊಳ್ತು ಮರದ ಹತ್ರ. ಆ ಮರದ ರೆಂಬೆಗಳೆಲ್ಲ ಕೆಳಗೆ ಇಳ್ಕೊಂಡು ಬಂದಿದ್ದೆವು. ಅದಕ್ಕೆ ಸಾಕಾಗಿ ಅದು ಕೂತ್ಕೊಂಡು, ಬೇಟೆಗಾರ ಹತ್ರ ಬರ್ತಾನೆ ಅಂತ ಹೇಳಿ ಅದು ಗೊತ್ತಾಗಿ ಓಡ್ಲಿಕ್ಕೆ ನೋಡ್ತದೆ, ಅದಾಗುದಿಲ್ಲ. ಆ ಕೊಂಬು ಸಿಕ್ಕಾಕೊಂಡಿತ್ತಲ್ಲ ರೆಂಬೆಗೆ, ಅದನ್ನ ಅಲ್ಲಾಡ್ಸಿ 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 ಹಾಗೂ ಹೀಗೂ ಮಾಡಿ ಅದು ಮುರಿದು ಹೋಯ್ತು. ಈ ಕಾಲಿತ್ತಲ್ಲ, ಕಾಲೇ ಇದಕ್ಕೆ ಬಲ ಕೊಟ್ಟಿತು. ಕಾಲಿಂದ, ಈ ಒಣ ಕಾಲಿನಿಂದ ಅದು ಓಡಿ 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 ತನ್ನ ಜೀವ ರಕ್ಷಣೆ ಮಾಡ್ಕೊಳ್ತು. ನೋಡಿದ್ರಾ, ಯಾವಾಗ್ಲೂ ನಾವು ಯಾವ್ದನ್ನ ಕೆಟ್ಟದ್ದು ಅಂದ್ಕೊಂಡಿರ್ತೇವೆ, ಅದು ನಮಗೆ ಒಳ್ಳೇದಾಗ್ತದೆ. ಇದೇ ಈ ಕಥೆಯ ನೀತಿ. ಕತೆ ಕೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.